ಕನ್ನಡವೇ ನಮಗೆ ಸಾರ್ವಭೌಮ, ಕನ್ನಡ ಭಾಷೆಗೆ ನಮಗೆ ದೊಡ್ಡದು, ಯಾವ ಶಿವಣ್ಣನೂ ನಮಗೆ ದೊಡ್ಡದಲ್ಲ. ನಂತರ ಶಿವಣ್ಣ ಶಿವಣ್ಣ ಅವರು ಮಾತಾಡಬೇಕು, ಕಮಲ್ ಹಾಸನ್ ರವರ ಉದ್ದಟತನವನ್ನು ಗಟ್ಟಿ ಧ್ವನಿಯಲ್ಲಿ ಖಂಡಿಸಬೇಕು. ನಮಗೆ ನಿಜಕ್ಕೂ ಚೂರಿ ಇರ್ದಂಗೆ ಆಗ್ತಾ ಇದೆ ಶಿವಣ್ಣ ಅವರೇ, ನಮ್ಮ ಎದೆಗೆ ಚೂರಿ ಇರ್ದಂಗೆ ಆಗ್ತಾ ಇದೆ. ನೀವು ಅಲ್ಲೇ ಆ ಕ್ಷಣದಲ್ಲೇ ಪ್ರತಿಕ್ರಿಯೆ ಕೊಡಬೇಕಾಗಿತ್ತು. ಅರೆ, ಡಾಕ್ಟರ್ ರಾಜ್ಕುಮಾರ್ ರವರ ಕುಡಿ ನೀವು, ಮತ್ತು ಅವ್ರ ಮೇಲಿದ್ದಂಥ ದೊಡ್ಡ ಜವಾಬ್ದಾರಿ ನಿಮ್ಮ ತಲೆ ಮೇಲೆ ಹೊತ್ಕೊಂಡು ಬಂದಿದ್ದೀರಿ. ಇದೇ ನಿಮ್ಮ ತಲೆ ಮೇಲೆ ಕರ್ನಾಟಕದ ಸಾಂಸ್ಕೃತಿಕ ರಾಯಭಾರಿಯಾಗಿ ಸದ್ಯದ ಪರಿಸ್ಥಿತಿಯಲ್ಲಿ ನಿಮ್ಮನ್ನೆಲ್ಲ ನಾವು ನೋಡ್ತಾ ಇದ್ದೀವಿ. ಶಿವಣ್ಣ ಅವರೇ, ನಿಮ್ಮ ಬಗ್ಗೆ ಕನ್ನಡಿಗರಿಗೆ ಅಪಾರವಾದಂಥ ಗೌರವವಿದೆ. ಈ ನಿಮ್ಮನ್ನ ಯಾವ ಮಟ್ಟಕ್ಕೆ ನೋಡ್ತಾ ಇದ್ದೀವಿ ಅಂದರೆ ರಾಜ್ಕುಮಾರ್ ನಂತರದ ಸ್ಥಾನದಲ್ಲಿ ನಿಮ್ಮನ್ನು ನೋಡ್ತಾ ಇದ್ದೀವಿ. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಭೈರಪ್ಪ ಹರೀಶ್ ಕುಮಾರ್. ಎಲ್ರಿಗೂ ನನ್ನ ಯೂಟ್ಯೂಬ್ ಹಾಗೂ ಫೇಸ್ಬುಕ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಒಂದು ವಾರದಿಂದ ಬೆಂಗಳೂರಿನಲ್ಲಿ ಬಹಳ ಒಳ್ಳೆಯ ವಾತಾವರಣ ಇದೆ. ನೀವೆಲ್ಲರ ಬಹಳ ಅದ್ಭುತವಾಗಿ ಅನುಭವಿಸ್ತಾ ಇದ್ದೀರಿ ಅಂತ ಅಂದ್ಕೊಳ್ತೀನಿ. ಈ ವಾತಾವರಣದ ಜೊತೆಯಲ್ಲಿ ಒಂದಷ್ಟು ಇಡೀ ಕನ್ನಡಿಗರನ್ನ ತಣ್ಣಗಿರುವಂಥ ವಾತಾವರಣದಲ್ಲೂ ಕೂಡ ಬಿಸಿಯಾಗುವಂತೆ ಮಾಡಿದ್ದಾನೆ ಒಬ್ಬ ವ್ಯಕ್ತಿ, ಅವನೇ ಕಮಲ್ ಹಾಸನ್. ಹೌದು ಸ್ನೇಹಿತರೆ, ನೀವೆಲ್ಲ ಗಮನಿಸಿರ್ಬೋದು, ಇತ್ತೀಚೆಗೆ ಕಮಲ್ ಹಾಸನ್ ಒಂದು ಅಯೋಗ್ಯತನದ ಪರಮಾವಧಿಯನ್ನ ಮೆರೆದಿದ್ದಾನೆ. ಇತ್ತೀಚೆಗೆ ಯಾವುದೋ ಅವನು ಒಂದು ಹೊಸ ಸಿನಿಮಾ ಯಾವುದೋ ಬರ್ತಾ ಇದೆಯಂತೆ, ಪಾಟಾಳಿ ಮಕ್ಕಳ ಕಾಚಿದು, ಕೊಂಗರ್ದು. ಈ ಅಯೋಗ್ಯ ಆ ಸಿನಿಮಾ ಪ್ರಮೋಷನ್ ಸಂದರ್ಭದಲ್ಲಿ ನಮ್ಮ ಶಿವಣ್ಣರವ್ರನ್ನು ಕರೆದಿದ್ದಂತೆ. ಶಿವಣ್ಣವರು ಹೋಗಿ ಕೂತಿದ್ದಾರೆ. ಆ ಕೂತಿರುವಂಥ ಸಂದರ್ಭದಲ್ಲಿ ಬಾಯಿಗೆ ಬಂದಂತೆ ಮಾತಾಡಿದ್ದಾನೆ. ಆತನ ಒಂದಷ್ಟು ಅಭಿಮಾನದ ಮಾತುಗಳನ್ನು ಮಾತಾಡಿದ್ದಾನೆ. ಮತ್ತೆ ಮೊದಲನೇದಾಗಿ ನಾನು ಒಂದು ಸ್ಪಷ್ಟವನ್ನು ಪಡಿಸ್ತೀನಿ, ನಮಗೆ ಕಮಲ್ ಹಾಸನ್ ಬಗ್ಗೆ ಯಾವುದೇ ರೀತಿಯ ತಕರಾರಿಲ್ಲ. ನಾವು ಯಾವುದೋ ಒಂದು ದೃಷ್ಟಿ ಗ್ಲಾಸನ್ನು ಹಾಕ್ಕೊಂಡು ಆತನ ನೋಡಲ್ಲ. ಈತ ಕಮ್ಯುನಿಸ್ಟು, ಈತ ಬಲಪಂಥೀಯ, ಈತ ಎಡಪಂಥೀಯ, ಆ ರೀತಿಯಾದಂಥ ಒಂದು ಯಾವುದೇ ಒಂದು ಮುಖವಾಡನ್ನು ಹಾಕ್ಕೊಂಡು ನೋಡಿ ಆತನ ಬಗ್ಗೆ ನಾವು ಮಾತಾಡೋಲ್ಲ. ಯಾಕಂದರೆ ಒಂದಷ್ಟು ಜನ ಕಮಲ್ ಹಾಸನ್ ವಿರುದ್ಧ ತಿರುಗಿ ಬಿದ್ದಿರುವಂಥವ್ರು ಬಹುತೇಕ ಒಂದಷ್ಟು ಜನ ಏನು ಮಾತಾಡ್ತಾ ಇದ್ದಾರೆ ಅಂತಂದರೆ, ಆತ ಕಮ್ಯುನಿಸ್ಟು, ಆತ ಹಿಂದೂ ವಿರುದ್ಧ, ಸೊ ಈ ರೀತಿಯಾದಂಥ ಮಾತುಗಳಿಗೋಸ್ಕರ ಆತನ್ನ ಅದಕ್ಕೋಸ್ಕರವೇ ಆತನ ವಿರೋಧಿಸೋದಿದೆ. ಕನ್ನಡದ ಅಭಿಮಾನದಿಂದ ವಿರೋಧಿಸುವಂಥವ್ರು ನಾನು ಭಾಳ ಕಮ್ಮಿ ನೋಡಿದ್ದೀನಿ. ಏನೇನೆ ನೋಡ್ತಾ ಇದ್ದೆ, ಆ ಪಬ್ಲಿಕ್ ಟಿ ವಿಯ ಮಂಗಣ್ಣ ಇದ್ದಾನಲ್ಲ, ಅವನು ಕೂಡ ಇವನು ಹಿಂದೂ ವಿರೋಧಿ, ಇವನು ಕಮ್ಯುನಿಸ್ಟು. ಅರೆ ರೇ ರಂಗಣ್ಣ, ಅವ್ನು ಮಾತಾಡಿರುವಂಥ ವಿಚಾರವನ್ನು ಮಾತಾಡೆಯ ನೀನು, ಅದನ್ನು ಬಿಟ್ಬಿಟ್ಟು ನಿನಗೆ ಬಾಯಿಗೆ ಬಂದಂಗೆ ನಿನ್ನ ದೃಷ್ಟಿಕೋನದಲ್ಲಿ ಅವನು ದುಡ್ಡು ಮಾಡಕ್ಕೆ ನೀನೇನು ಮಾಡ್ತಾ ಇದ್ದೀಯ, ಅವ್ನು ದುಡ್ಡು ಮಾಡೋಕ್ಕೋಸ್ಕರ ಮಾಡ್ಕೊಂತ ಇದ್ದಾನೆ ಅಂತೇಳಿ ಏನು ಮಾತಾಡ, ನೀನು ಮಾಡೋಕೆ ಏನು ಮಾಡ್ತಾ, ಬಾಯಿ ಬಡ್ಕೊಂಡು ನೀನು ಕೂಡ ನಿನ್ನ ಚಾನಲ್ ಕೂತ್ಕೊಂಡು ನೀನು ದುಡ್ಡು ದುಡಿಯೋಕ್ಕೋಸ್ಕರನೇ ಮಾಡ್ತಾ ಇರೋದು ಕಣಪ್ಪ. ನಿನಗೂ ಕಾಮನ್ ಸೆನ್ಸ್ ಇಲ್ಲ. ನೀನು ಅದನ್ನು ಅಪರಾಧ ಕನ್ನಡದ ವಿರುದ್ಧ ಮಾತಾಡಿದಾನೆ ಅದೇ ದೃಷ್ಟಿಕೋನದಲ್ಲಿ ನೋಡಬೇಕೇ ಹೊರತು ಅದನ್ನು ಬಿಟ್ಬಿಟ್ಟು ಅವನು ಹಿಂದೂ ವಿರುದ್ಧ ಇದ್ದ ಇದ್ದ ಅವನು ಕಮ್ಯುನಿಸ್ಟು, ಈ ರೀತಿಯಾದಂಥ ಮಾತುಗಳನ್ನ ಯಾಕೆ ಮಾತಾಡಬೇಕು? ಬರೀ ವಿಚಾರಗಳನ್ನ ಮಾತ್ರ ಮಂಡಿಸ್ಬೇಕು. ಈ ರೀತಿಯಾದಂಥ ನಡೆಯಿಂದಾನೇ ಇವತ್ತು ಕರ್ನಾಟಕದಲ್ಲಿ ಪತ್ರಿಕೋದ್ಯಮ, ಪತ್ರಕರ್ತರು ಈ ರೀತಿಯಾದಂಥ ಗತಿಗೆ ಬಂದು ನಿಂತಿರುವಂಥದ್ದು ಆಯ್ತಲ್ಲ. ಯಾವುದೋ ಒಂದು ಪಾರ್ಟಿಗೆ ಬಕೆಟ್ಗಳನ್ನು ಹಿಡ್ಕೊಂಡು ವಾಸ್ತವ ಸ್ಥಿತಿಗಳನ್ನು ಮಾತಾಡದೆ, ಯಾವುದೋ ಒಂದು ತಪ್ಪು ಮಾಡಿದ್ರೆ ಅದನ್ನು ತಗೊಂಡೋಗಿ ಹಿಂದುತ್ವಕ್ಕೆ, ಕಮ್ಯುನಿಸ್ಟ್ಗೆ ತಳಕಾಕಿ ಮಾತಾಡುವಂಥದ್ದು ಅಸಹ್ಯ ಆಗ್ಬೇಕು ಕಣ್ರಿ. ಇರಲಿ ಸ್ನೇಹಿತರೆ ಸ್ನೇಹಿತರೆ ಆ ರೀತಿ ಮಾತುಗಳನ್ನ ಬರ್ತಾಯಿದ್ರು. ಮತ್ತು ಇದೇ ರೀತಿ ಜನ ಏನಿವತ್ತು ಬಾಯಿ ಬಡ್ಕೊಳ್ತಾ ಇದ್ರಲ್ಲ ಒಂದಷ್ಟು ಭಕ್ತರು, ಅವರೆಲ್ಲ ಒಂದಷ್ಟು ಹಿಂದೆ ಒಂದು ಒಂದು ವರ್ಷ ಎರಡು ವರ್ಷ ಹಿಂದೆ ಎಲ್ಲ ಇವರು ಇದೇ ರೀತಿಯಾದಂಥ ಕಮಲ್ ಹಾಸನ್ ಥರದ ಬಂಡವಾದವನ್ನೇ ಮಾಡ್ತಾಯಿದ್ರು. ಏನು ಅಂದರೆ ಕನ್ನಡ ಹುಟ್ಟಿರೋದು ಸಂಸ್ಕೃತದಿಂದ ಅಂತೇಳಿ ಅಯೋಗ್ಯತನದ ಮಾತುಗಳನ್ನ ಮಾತಾಡ್ತಾರೆ. ನಾವೆಲ್ಲ ಆಗಲೂ ಕೂಡ ಅವ್ರಿಗೆಲ್ಲ ಉತ್ತರ ಕೊಟ್ಟಿದ್ದೀವಿ ಸರಿಯಾಗಿ. ಈ ರೀತಿಯಾದ ಅಯೋ ಅಯೋಗ್ಯತನದ ಮಾತುಗಳು ಮಾತಾಡ್ತಾ ಇದ್ದವರು ಇವತ್ತು ಕಮಲ್ ಹಾಸನ್ ವಿರುದ್ಧ ಮೇಲೆ ಬಿದ್ದು ಬಿಟ್ಟಿದ್ದಾರೆ. ಏನೋ ತಮಿಳು ಇದರಿಂದ ಹುಟ್ಟಿತ್ತು ಅಂತ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಕ್ಕೆ ಅವ್ರ ಮೇಲೆ ಬಿದ್ದಿದ್ದಾರೆ. ಇರಲಿ, ಅದು ತಪ್ಪೆ. ಸ್ನೇಹಿತರೆ, ಇವಾಗ ವಿಷಯಕ್ಕೆ ವಿಷಯಕ್ಕೆ ಬರೋಣ. ಕಮಲ್ ಹಾಸನ್ ಏನು ಹೇಳ್ದ, ಆತನ ಸಿನಿಮಾ ಒಂದು ಪ್ರಮೋಷನ್ ಸಂದರ್ಭದಲ್ಲಿ ಶಿವಣ್ಣರವರನ್ನೇ ಮುಂದೆ ಕುಣಿಸ್ಕೊಂಡು, ಕರ್ನಾಟಕದ ಸಾಂಸ್ಕೃತಿಕ ರಾಯಭಾರಿ ಅಂತ ನಾವು ತಿಳ್ಕೊಂಡಿರುವಂಥ ಶಿವಣ್ಣರವ್ರನ್ನೇ ಮುಂದೆ ಕುಣಿಸ್ಕೊಂಡು ಏನು ಹೇಳ್ದ ಅನ್ನುವಂಥದ್ದು ಒಮ್ಮೆ ನೋಡೋಣ ಬನ್ನಿ.
இது அந்த ஊரில் இருக்கும் என் குடும்பம். அதனாலதான் அவர் இங்க வந்திருக்காரு. அதனாலதான் நான் பேச்சை ஆரம்பிக்கும் பொழுது நான் உ- உயிரே உறவே தமிழே என்று ஆரம்பிச்சேன். அதுல தமிழிலிருந்து பிறந்ததுதான் உங்கள் பாஷையும். அதனால நீங்களும் அதில் உட்படுவீர்கள்.
ನೋಡಿದ್ರಲ್ಲ ಸ್ನೇಹಿತರೆ, ಈ ರೀತಿಯಂಥ ಉದ್ದಟತನದ ಮಾತುಗಳನ್ನ ಈತ ಮಾತಾಡಿದಾನೆ. ಅಂದ್ರೆ ಇವನು ಒಂದು ಸ್ವಲ್ಪ ಎಜುಕೇಟೆಡ್ ಇದ್ದಾನೆ, ಸ್ವಲ್ಪ ಓದ್ಕೊಂಡಿದ್ದಾನೆ, ಸ್ವಲ್ಪ ಪುಸ್ತಕಗಳನ್ನ ಓದ್ತಾನೆ, ಇತಿಹಾಸವನ್ನು ಓದ್ಕೊಂಡಿದ್ದಾನೇನೋ, ಮತ್ತೆ ದ್ರಾವಿಡ ಪರಂಪರೆಯ ಇತಿಹಾಸವನ್ನು ಓದ್ಕೊಂಡಿದ್ದಾನೇನೋ, ಹಾಗಾಗಿ ಒಂದಷ್ಟು ತರ್ಕಬದ್ಧವಾದಂಥ ಮಾತುಗಳನ್ನ ಮಾತಾಡ್ತಾನೆ, ಒಂದು ತೂಕದಲ್ಲಿ ಮಾತಾಡ್ತಾನೆ. ನಟ ಕೇವಲ ನಟ ಅಲ್ಲ, ನಟನ ಜೊತೆಗೆ ಒಂದು ಸಾಮಾಜಿಕ ಕಳಕಳಿ ಈತನಿಗಿದೆ ಅಂತೇಳಿ ಇಷ್ಟು ಸಹ ನಾನು ಅನ್ಕೊಂಡಿದ್ದೆ. ಆದರೆ ಈತ ಈ ರೀತಿಯಾದಂಥ ಒಂದು ಅಯೋಗ್ಯತನದ ಮಾತು, ದುರಹಂಕಾರದ ಪರಮಾವಧಿ, ಬಾಲಿಶತನದ ಹೇಳಿಕೆ ಇದೆಯಲ್ಲ, ಇದನ್ನು ನೋಡಿದ್ರೆ ನನಗೆ ನಿಜಕ್ಕೂ ಇವನೇನ ಅವನು ಅಂತ ಅನುಮಾನ ಆಗ್ತಾ ಇದೆ, ನಾಚಿಕೆ ಕೂಡ ಆಗ್ತಾ ಇದೆ ಈತನ ಬಗ್ಗೆ. ಸ್ನೇಹಿತರೆ, ಈತ ಹೇಳ್ತಾನೆ, ನೀವು ನಮ್ಮ ಕುಟುಂಬದವರು, ನಾವು ನಿಮ್ಮ ಕುಟುಂಬದವರು, ನೀವು ನಿಮ್ಮ ಭಾಷೆ ಹುಟ್ಟಿರೋದು ಕೂಡ ನಮ್ಮ ಭಾಷೆಯಿಂದಲೇ ಅಲ್ಲವೇ? ಲೋ ಅಯೋಗ್ಯ ಮುಟಾಳ, ಹಳೆ ಮೆಟ್ಕಿತ್ತೋದಂಗೆ ಹೊಡಿತಿದ್ದೆ ನಾನು ಆ ಕಾರ್ಯಕ್ರಮದಲ್ಲಿ ಇದ್ದಿದ್ರೆ. ಆ ಕಾರ್ಯಕ್ರಮದಲ್ಲಿ ಯಾರ್ಯಾರಿದ್ರಲ್ಲ ಅಲ್ಲಿ, ಆ ಜಾಗದಲ್ಲಿ ಹರೀಶ್ ಏನಾದರೂ ಇದ್ದಿದ್ರೆ ಹಳೆ ಮೆಟ್ಟನ್ನ ಕಿತ್ತು ಸ್ಟೇಜಿಂದ ಕೆಳಕ್ಕೆ ಇಳಿಸಿ ಮೆಟ್ಟು ಕಿತ್ಕೊಂಡು ಹೊಡಿತಾ ಇದ್ದೆ ಅವನಿಗೆ. ಕನ್ನಡದ ಭಾಷೆಯ ಬಗ್ಗೆ ಮಾತಾಡುವಾಗ ಕೋಟ್ಯಾಂತರ ಜನರ ಭಾವನೆಯನ್ನ ಕೆರಳಿಸ್ತೀನಿ ಅನ್ನುವಂಥ ಕಾಮನ್ ಸೆನ್ಸ್ ಇರ್ಬೇಕು ಅವನಿಗೆ. ಮತ್ತೆ ಒಂದು ತಿಳ್ಕೊಬೇಕು ಮಿಸ್ಟರ್ ಕಮಲ್ ಹಾಸನ್, ನಾಲಾಯಕ್ ಅಯೋಗ್ಯ, ಒಂದು ತಿಳ್ಕೊ, ನಮ್ಮ ಭಾಷೆಗೆ ನಿಮ್ಮ ಭಾಷೆಗಿಂತ ಹೆಚ್ಚಿನ ಇತಿಹಾಸ ಇದೆ, ಹೆಚ್ಚಿನ ನಾಲ್ಕು ಸಾವಿರ ವರ್ಷಗಳಿಗಿಂತ ಹೆಚ್ಚಿನ ಇತಿಹಾಸ ಇದೆ. ನಮ್ಮ ಭಾಷೆಗೆ ತನ್ನದೇ ಆದಂಥ ಘನತೆ ಇದೆ.
ಅದನ್ನು ತಿಳ್ಕೊಂಡು ಮಾತಾಡಬೇಕು. ನಿಮ್ಮ ಭಾಷೆ ಬಗ್ಗೆ ನಾನು ಕೇವಲವಾಗಿ ಮಾತಾಡೋದಿಲ್ಲ, ಮಾತಾಡೋದು ಮಾತಾಡೂ ಇಲ್ಲ, ಮಾತಾಡೋದು ಇಲ್ಲ. ನಿಮಗೆ ಆ ರೀತಿಯಾದ ತೇವಲಿದೆ, ಕನ್ನಡಿಗರಿಗೆ ಆ ರೀತಿ ತೇವಲಿದೆ ಇಲ್ಲ. ಅದರಲ್ಲೂ ಕನ್ನಡ ಪರ ಹೋರಾಟಗಾರರಿಗಂತೂ ಇನ್ನೊಂದು ಭಾಷೆಯನ್ನು ಹೀಯಾಳಿಸುವಂಥ ತೇವಲಿಲ್ಲ ನಮಗೆ. ನಾವು ಹಿಂದಿಯನ್ನ ವಿರೋಧಿಸ್ತೀವಿ ಅಂತ ಹೇಳ್ತಾರೆ, ಹಿಂದಿಯನ್ನು ವಿರೋಧಿಸೋದಲ್ಲ, ಅದು ಹೇರಿಕೆಯನ್ನ ವಿರೋಧಿಸೋದು. ಹಾಗಾಗಿ ಹಿಂದಿಯನ್ನು ಕೂಡ ನಾವು ವಿರೋಧಿಸಲ್ಲ, ಯಾವುದೇ ಭಾಷೆಯನ್ನ ವಿರೋಧಿಸೋದಿಲ್ಲ ಕನ್ನಡ ಪರ ಹೋರಾಟಗಾರರು. ಯಾವುದೇ ಭಾಷೆಯನ್ನ ಒಬ್ಬ ಹೋರಾಟಗಾರ ವಿರೋಧಿಸಿದ್ರೆ ಅವನು ಭಾಷಾ ಹೋರಾಟಗಾರ ಆಗ್ಲಿಕ್ಕೆ ನಾಲಾಯಕು. ನಾನೇನಾದರೂ ತಮಿಳನ್ನು ವಿರೋಧಿಸಿದ್ರೆ, ನಾನೇನಾದ್ರು ಹಿಂದಿಯನ್ನು ವಿರೋಧಿಸಿದ್ರೆ ನಾನು ಕೂಡ ಭಾಷಾ ಹೋರಾಟಗಾರ ಆಗ್ಲಿಕ್ಕೆ ಲಾಯಕ್ಕಿಲ್ಲ. ಹಾಗಾಗಿ ನಾವು ಯಾವುದು ಭಾಷೆಯನ್ನು ವಿರೋಧಿಸಲ್ಲ. ಆದ್ರೆ ನಮ್ಮ ಮೇಲೆ ಹೇರಿಕೆ ಮಾಡಲಿಕ್ಕೆ ಬಂದ್ರೆ ಆಗ ಸರಿಯಾಗಿ ಮುಟ್ ನೋಡ್ಕೊಳ್ಳುವಂತ ಉತ್ತರವನ್ನು ಕೊಡ್ತೀವಿ. ಇದೇ ರೀತಿ ನಿಮ್ಮ ರಾಜ್ಯದ ನಟರು ಈ ಹಿಂದೆ ನಿಮ್ಮ ರಜನಿಕಾಂತ್ ಆಗ್ಬೋದು, ಇಲ್ಲಿಂದಾನೇ ಹೋಗಿರುವಂಥವನು ಅವನು, ಆದರೂ ಕೂಡ ರಜನಿಕಾಂತ್ ಆಗಿರ್ಬೋದು, ಅವನು ಕಟ್ಟಪ್ಪ ಆಗಿರ್ಬೋದು, ಬಾಹುಬಲಿ ಸಂದರ್ಭದಲ್ಲಿ ಮತ್ತು ಇನ್ನೊಂದಷ್ಟು ಬೇರೆ ಬೇರೆ ಸಿನಿಮಾ ನಟರುಗಳಿಗೆ ಸರಿಯಾಗಿ ಮುಟ್ ನೋಡ್ಕೊಳ್ಳುವಂಥ ವಧೆಯನ್ನು ಕೊಟ್ಟಿದ್ದೀವಿ ಇಲ್ಲಿ. ಗೊತ್ತಿದೆ ನಮ್ಗೆ ಯಾವ ರೀತಿ ಬುದ್ಧಿಯನ್ನು ಕಲಿಸ್ಬೇಕು ನಿಮಗೆ ಅಂತ ಹೇಳಿ. ನಿಮ್ಮ ಆಟಗಳು ನಮ್ಮ ಹತ್ರ ನಡೆಯೋದಿಲ್ಲ. ಆದರೂ ಈ ಯಾವ ಸಂದರ್ಭ ಇದು, ಎಂಥ ಸಂದರ್ಭ ಇದು? ದಕ್ಷಿಣ ಭಾರತ ಎಲ್ಲ ಭಾಷಿಕರು ಒಗ್ಗಟ್ಟಾಗಿ ಒಂದು ಪಡಂಭೂತ ಆಗಿ ನಮಗೆ ಮೇಲೆ ಬಿದ್ದಿರುವಂಥ ಹಿಂದಿಯನ್ನ ಎದುರಿಸಬೇಕಾದಂಥ ಸಂದರ್ಭ. ನಾವು ನಾವೇ ಕಚ್ಚಾಡ್ಕೊತಾ ಇದ್ದೀವಿ. ಇದಕ್ಕೆ ಕಮಲ್ ಹಾಸನ್ ನಾಂದಿ ಆಡಿದಾನೆ. ಇದು ಆಗ್ಬಾರ್ದಾಗಿತ್ತು. ನಮಗೆ ದೊಡ್ಡ ದೆವ್ವ ಇರುವಂಥದ್ದು ಹಿಂದಿ ಹೇರಿಕೆ, ಅದ್ರ ಮೇಲೆ ನಾವೆಲ್ಲ ದ್ರಾವಿಡ ಭಾಷೆಗಳೆಲ್ಲ ಒಗ್ಗಟ್ಟಾಗಿ ಹೋರಾಟ ಮಾಡಬೇಕಾದಂಥವ್ರು. ಆದರೆ ಇವತ್ತು ಹಿಂದಿಯವರು ನಮ್ಮನ್ನು ನೋಡಿ ನಗೋ ಥರದಲ್ಲಾಯ್ತು, ಅವ್ರವರೇ ಕಚ್ಚಾಡ್ತಾ ಇದ್ದಾರೆ ಅಂತೇಳಿ. ಅರೆ ಕಮಲ್ ಹಾಸನ್, ಒಂದು ತಿಳ್ಕೊ, ನ ಕನ್ನಡವು ಮತ್ತೆ ತಮಿಳು ಕೂಡ ಸಮಕಾಲೀನ ಭಾಷೆ ಬಹುತೇಕ, ಮತ್ತೆ ಸೋದರ ಸಂಬಂಧ ಇರುವ ಭಾಷೆ ಅಂತಂದ್ರೆ ತಪ್ಪಾಗಲಾರ್ದು, ಸೋದರ ಭಾಷೆಗಳು ನಾವು. ಆದರೆ ನಮ್ಮ ಭಾಷೆಯಿಂದ ನಿಮ್ಮ ಭಾಷೆ ಹುಟ್ಟಿದೆ, ತಾಯಿ ಮಕ್ಕಳ ಸಂಬಂಧ ಇದೆ ಅಂತಂದ್ರೆ ಹಳೆ ಮೆಟ್ ಕಿತ್ಕೊಂಡು ಹೊಡಿತೀವಿ. ನಿಮ್ಮ ಭಾಷೆಯಿಂದ ನಾವು ಹುಟ್ಟಿರುವಂಥದ್ದು ಅನ್ನುವಂಥ ಸ್ಟೇಟ್ಮೆಂಟ್ ಮಾಡ್ತೀರಲ್ಲ, ಇದನ್ನ ಯಾರೂ ಸಹಿಸಲಾರರು. ಮತ್ತೆ ಒಂದು ಘನತೆ ಇರುವಂಥ, ಒಂದು ಇತಿಹಾಸ ಇರುವಂಥ, ಮತ್ತೆ ಒಂದು ದೊಡ್ಡ ಸಮೂಹ ಮಾತಾಡುವಂಥ ಒಂದು ಭಾಷೆಯನ್ನ ಹೀಯಾಳಿಸ್ದಂಗೆ ಅನ್ನುವಂಥದ್ದು ಒಂದು ಕಾಮನ್ ಸೆನ್ಸ್ ಇರಬೇಕು. ಏನು ಸಿನಿಮಾದಲ್ಲಿ ನೀನು ಹೀರೋ ಆಗಿದ ತಕ್ಷಣ ನಿಜ ಜೀವನದಲ್ಲೂ ಹೀರೋ ಆಗ್ಲಿಕ್ಕೆ ಆಗೋದಿಲ್ಲ ಕಣಪ್ಪ. ನಿಜ ಜೀವನದಲ್ಲಿ ಹೀರೋ ಆಗ್ಬೇಕಾದ್ರೆ ಆ ರೀತಿಯಾಗಿ ನಡ್ಕೊಬೇಕು ನೀನು, ಆ ರೀತಿಯಾದಂಥ ನಡವಳಿಕೆ ಇರಬೇಕು ನಿನಗೆ. ಆ ರೀತಿಯಾದ ನಡವಳಿಕೆ ಎಲ್ಲಿ ತೋರಿಸ್ತಾ ಇದೆಯಾ? ಯಾತಕ್ಕೆ ನಾನು ಇದು ಹೇಳ್ತಾ ಇದ್ದೀನಿ ಅಂತಂದ್ರೆ, ಆಯ್ತು ಸ್ಟೇಟ್ಮೆಂಟ್ ಅನ್ನು ಮಾಡಿದೆ, ಶಿವಣ್ಣ ಕೂಡ ಮುಗುಲ್ ನಕ್ಕಿ ಅಲ್ಲಿ ಸುಮ್ಮನೆ ಆದ್ರು, ತಟಸ್ಥ ಆದ್ರು. ಶಿವಣ್ಣನ ಬಗ್ಗೆ ನಾನು ಮಾತಾಡ್ತೀನಿ ನಂತರ, ಕಮಲ್ ಹಾಸನ್ ಬಗ್ಗೆ ಮುಗಿಸೋಣ. ಅದಾದ ನಂತರ ಎರಡು ಮೂರು ದಿನಗಳಾಯ್ತು. ಎರಡು ಮೂರು ದಿನಗಳಾದ್ಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ ಜನ ಕ್ಯಾಕರ್ಸಿ ಚೀ ಥೂ ಅಂತ ಉಗಿತಾ ಇದ್ದಾರೆ ನಿನಗೆ. ಕರ್ನಾಟಕದ ರಾಜಕಾರಣಿಗಳು ಸರಿಯಾಗಿ ನಿನಗೆ ಉಗಿತಾ ಇದ್ದಾರೆ, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಕೂಡ ಉಗಿದ್ರು ನಿನ್ನ. ಮತ್ತೆ ಒಂದಷ್ಟು ಜನ ಚಲನಚಿತ್ರರಂಗದಲ್ಲಿರೋರು ಬೆರಳೆಣಿಕೆ ಜನ ಒಂದಷ್ಟು ಮಾತಾಡಿದ್ರು, ಒಂದಷ್ಟು ಸಾಹಿತಿಗಳು ಮಾತಾಡಿದ್ರು, ಕನ್ನಡ ಪರ ಹೋರಾಟಗಾರರಂತೂ ಎಲ್ಲರೂ ಕೂಡ ಪ್ರತಿಕ್ರಿಯಿಸಿದ್ದಾರೆ, ಎಲ್ಲರೂ ಕೂಡ ನೀನು ಮಾಡಿದ ತಪ್ಪು ಅಂತ ಹೇಳ್ತಾ ಇದ್ದಾರೆ.
ಗೊತ್ತಾದ ಮೇಲಾದರೂ ಒಂದಷ್ಟು ಭಾಷೆಯ ವಿಚಾರದಲ್ಲಿ ತಜ್ಞರು ಇರ್ತಾರಲ್ಲ, ಅಂಥವ್ರ ಹತ್ರ ಸಂಪರ್ಕವನ್ನು ಮಾಡಿ ನಾನು ಮಾಡಿದ ಸ್ಟೇಟ್ಮೆಂಟ್ ಸರಿ ಇದೆಯಾ ಅಂತ ಕೇಳಿಕೊಂಡು, ಈ ಸ್ಟೇಟ್ಮೆಂಟನ್ನು ನಿಮ್ಮ ರಾಜ್ಯದಲ್ಲಿರುವಂಥ ಭಾಷಾ ತಜ್ಞರೇ ಒಪ್ಪೋದಿಲ್ಲ. ಯಾತಕ್ಕೆಂದ್ರೆ ವಾಸ್ತವ ನಾವೇನು ಹೆಮ್ಮೆ, ನಾವು ಕನ್ನಡ ಮಾತಾಡುವಂಥ ಭಾಷಿಕರಾಗಿರೋದ್ರಿಂದ ನಾವು ಕೊಚ್ಕೊಂತಾ ಇದ್ದೀವಿ ಅಂತಲ್ಲ. ಖಂಡಿತವಾಗೂ ತಮಿಳು ಕೂಡ ಕನ್ನಡವೂ ಕೂಡ ತಮಿಳಿನ ಜೊತೆಯಲ್ಲಿ ಬಹುತೇಕ ಅದಕ್ಕಿಂತ ಹೆಚ್ಚಿನ ಇತಿಹಾಸ ಇದೆ. ಆದರೂ ಕೂಡ ನಾವು ಸೋದರ ಸಂಬಂಧ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀವಿ. ಈ ರೀತಿಯಾದಂಥ ಸಂಬಂಧ ಇರುವಂಥ ಭಾಷೆಗಳನ್ನು ಶ್ರೇಷ್ಠತೆ, ನಮ್ಮದೇ ಶ್ರೇಷ್ಠ ಅನ್ನುವಂಥ ಶ್ರೇಷ್ಠತೆ ಪ್ರತಿಪಾದನೆ ಮಾಡೋದನ್ನು ನಾವು ತೀವ್ರವಾಗಿ ಖಂಡಿಸ್ತೀವಿ. ಈ ರೀತಿಯಾದ ನಿನ್ನ ನಾಲಾಯಕ ಅಯೋಗ್ಯಕಾರಿ ಹೇಳಿಕೆಗಳಿದ್ದಾವಲ್ಲ, ಇದನ್ನ ಮತ್ತೆ ಭಾಷಾ ಸಾಮರಸ್ಯವನ್ನ ಕದಲೋದಿದೆಯಲ್ಲ, ಇದನ್ನ ಈ ತರದ ಹೇಳಿಕೆಗಳನ್ನ ನಾವು ಖಂಡಿಸ್ತೀವಿ. ಮತ್ತೆ ಈ ತರ ಗೊತ್ತಾದ ಮೇಲಾದರೂ ಇಲ್ಲ, ತಪ್ಪು ಮಾಡೋದು ಸಹಜ, ಹಂಗಂತೇಳಿ ಯಾರು ತಪ್ಪು ಮಾಡೋದು, ಕಮಲ್ ಹಾಸನ್ ಕೂಡ ತಪ್ಪೇ ಮಾಡಿಲ್ಲ ಅಂತ ಏನಲ್ಲ, ನನಗೆ ಅರಿವಿಲ್ದಂಗೆ ನಾನು ಆ ಸ್ಟೇಟ್ಮೆಂಟನ್ನು ಮಾಡಿಬಿಟ್ಟಿದ್ದೀನಿ. ಹೌದು, ಕನ್ನಡ ತಮಿಳು ಎಲ್ಲವೂ ಕೂಡ ಸೋದರ ಸಂಬಂಧ ಇರುವಂಥ ಭಾಷೆ, ತಾಯಿ ಮಕ್ಕಳ ಸಂಬಂಧ ಇರುವಂಥ ಭಾಷೆ ಅಂತ ನಾನು ಬಾಯಿ ತಪ್ಪಿ ಹೇಳ್ಬಿಟ್ಟೆ. ಹಾಗಾಗಿ ನನ್ನ ಕ್ಷಮಿಸಿ ಅಂತಂದಿದ್ರೆ ಮುಗಿದೋಗಿತ್ತು. ನಂತರವೂ ಕೂಡ ನಿನ್ನೆ ಒಂದು ಸ್ಟೇಟ್ಮೆಂಟನ್ನು ಮಾಡಿದ್ಯಾ, ಅದೇನು ಅಂತಂದ್ರೆ ಪ್ರೀತಿ ಯಾವತ್ತೂ ಕ್ಷಮೆಯನ್ನ ಕೇಳೋದಿಲ್ಲ. ಮತ್ತೆ ನಾನು ನನ್ನ ವಾದದಲ್ಲಿ ನಿಂತ್ಕೊಂಡಿರ್ತೀನಿ, ಅಯ್ಯೋ ನಾಲಾಯಕ್ ಅವಿವೇಕಿ, ನಿನ್ನ ಸ್ಟೇಟ್ಮೆಂಟು ಇಟ್ಕೊಂಡು ನಾವೇನು ಉಪಕಾರ ಹಾಕೊಂಡು ನೆಕ್ಕೋದೇನೋ, ಮತ್ತೆ ನಿನ್ನ ಪ್ರೀತಿ ಇಟ್ಕೊಂಡು ಉಪಕಾರ ಹಾಕೊಂಡು ನೆಕ್ಕೋದೇನೋ. ಪ್ರೀತಿಯ ಪ್ರೀತಿಯ ವ್ಯಾಲ್ಯೂನೇ ಗೊತ್ತಿಲ್ಲ ನಿನಗೆ, ಪ್ರೀತಿಯ ಪದದ ಅರ್ಥವೇ ಗೊತ್ತಿಲ್ಲ ನಿನಗೆ. ಪ್ರೀತಿ ಯಾವತ್ತೂ ಕೂಡ ಇನ್ನೊಬ್ಬರ ಮುಂದೆ ತಲೆ ಬಗ್ಗಿಸ್ಬೇಕು ಅಂತ ತಲೆ ಬಗ್ಗಿಸ್ಬೇಕು, ಅದು ನನಗೆ ಅವಮಾನ ಅಂತೇಳಿ ಯಾವತ್ತೂ ಪ್ರೀತಿ ಬಯಸೋದಿಲ್ಲ. ಆ ಪ್ರೀತಿಯನ್ನು ಉಳಿಸ್ಕೊಬೇಕಾದ್ರೆ ಯಾವುದೇ ರೀತಿಯಾದ ತ್ಯಾಗಕ್ಕೂ ಕೂಡ ಸಿದ್ಧವಾಗಿರ್ಬೇಕು, ಅದು ನಿಜವಾದ ಪ್ರೀತಿ. ಪ್ರೀತಿ ಕ್ಷಮೆಯನ್ನು ಬಯಸೋದಿಲ್ಲ ಅಂತ ಹೇಳ್ತೀವಿ, ಕ್ಷಮೆ ಮಾತ್ರ ಅಲ್ಲ, ಕ್ಷಮೆ ಅನ್ನುವಂಥ ತ್ಯಾಗವನ್ನ ಜೊತೆಗೆ ಎಲ್ಲ ರೀತಿಯಾದಂಥ ತ್ಯಾಗವನ್ನು ಕೂಡ ಮಾಡಿದ್ರು ಕೂಡ ಪ್ರೀತಿ ಅನ್ನುವಂಥದ್ದು ಉಳಿಸ್ಕೊಳ್ಬೇಕು, ಅದು ನಿಜವಾದ ಪ್ರೀತಿ. ಪ್ರೀತಿಗೋಸ್ಕರ ನೀನು ಕ್ಷಮೆ ಕೇಳಲ್ಲ ಅಂತ ಒಂದು ಉದ್ದಟತನದ ಮಾತು ಮಾತಾಡ್ತೀಯ ಅಂತಂದ್ರೆ ನಿನಗೇನೋ ಗೊತ್ತು ಪ್ರೀತಿಯ ಬಗ್ಗೆ, ನಿನಗೇನೋ ಗೊತ್ತು ಭಾಷೆಯ ಅಭಿಮಾನದ ಬಗ್ಗೆ. ನೀನು ಇನ್ನೆಲ್ಲೋ ಈ ಭಾಷೆಯ ನೆಲ ಜಲ ಮತ್ತೆ ಆ ನಾಡಿನ ಜನರ ಪರವಾಗಿ ನಿಂತು ಹೋರಾಟವನ್ನು ಮಾಡ್ತೀಯ. ಇತ್ತೀಚೆಗೆ ಏನೋ ಪಾರ್ಟಿಯನ್ನು ಬೇರೆ ಕಟ್ಟಿದ್ಯಾ, ಅಲ್ಲೇನು ಕಿಸಿಲಿಕ್ಕೆ ಆಗ್ಲಿಲ್ಲ ನೀನು. ನಿನ್ನ ಇನ್ನೆಲ್ಲಿ ನೀನು ಆ ಜನರ ಭಾವನೆಗಳನ್ನ ಮತ್ತೆ ಇತಿಹಾಸವೇ ಗೊತ್ತಿಲ್ಲ ಅಂತಂದ್ರೆ ಆ ನಾಡಿನ ಜನರ ಆಗುವಗಳಿಗೆ ಯಾವ ರೀತಿ ಸ್ಪಂದಿಸ್ತೀಯ, ಅವರ ಹಿತಗಳನ್ನ ಯಾವ ರೀತಿ ಕಾಪಾಡ್ತೀಯ? ನಿನಗೆ ನಾಚಿಕೆ ಆಗಬೇಕು. ಕಮಲ್ ಹಾಸನ್ಗೆ ಹೇಳ್ತಾ ಇದ್ದೀನಿ, ಈಗಿಂದೀಗಲೇ ಕನ್ನಡಿಗರ ಕ್ಷಮೆಯನ್ನ ಯಾಚಿಸ್ಬೇಕು. ನೀನು ಕನ್ನಡಿಗರ ಕೊನೆ ಅವಕಾಶ ನಿನಗೆ, ಆಮೇಲೆ ಗೊತ್ತು ನಾವೇನ್ ಮಾಡಬೇಕು ಅಂತೇಳಿ. ಕನ್ನಡಿಗರ ಕ್ಷಮೆಯನ್ನ ಯಾಚಿಸ್ಬೇಕು. ನಂತರ ನಿನ್ನ ಸಿನಿಮಾಗಳನ್ನ ಇಲ್ಲಿ ಬಿಡುಗಡೆ ಮಾಡಬೇಕು, ಅದು ಕೂಡ ಕನ್ನಡ ವರ್ಷನ್ನಲ್ಲೇ ಮಾಡಬೇಕು. ನಿನ್ನ ತಮಿಳು, ಹಿಂದಿ, ಮಲಯಾಳಿ, ತೆಲುಗು ಇದೆಲ್ಲ ಇಲ್ಲಿ ಬೇಕಾಗಿಲ್ಲ, ಕನ್ನಡ ವರ್ಷನ್ನಲ್ಲಿ ಮಾತ್ರವೇ ಬಿಡುಗಡೆ ಮಾಡಬೇಕು. ನಿನಗಿದು ಉದ್ದಟತನ ಇದು ಇನ್ನು ಇನ್ನು ಮುಂದೆ ನಡೆಯೋದಿಲ್ಲ. ಕನ್ನಡ ಡಬ್ ಮಾಡಿ ಕನ್ನಡದ ನೆಲದಲ್ಲಿ ಬಿಡುಗಡೆ ಮಾಡಬೇಕು. ಇನ್ಮೇಲೆ ನಿಮ್ಮ ಬೇಕೋ ಬಿಟ್ಟು ಭಾಷೆಗಳನ್ನ ಇಲ್ಲಿ ಬಿಡುಗಡೆ ಮಾಡಲಿಕ್ಕೆ ನಾವು ಬಿಡೋದಿಲ್ಲ. ಒಂದು ಇಲ್ಲ, ನಾನು ಬಿಡೋದಿಲ್ಲ. ಅಥವಾ ನನಗೆ ಅನ್ನಿಸ್ತಾ ಇದೆ ಇವರೆಲ್ಲ ಒಂದು ಈ ರೀತಿಯಾದ ಗಿಮಿಕ್ ಏನಾದ್ರು ಕಲ್ತ್ಕೊಂಡ್ಬಿಟ್ಟಿದ್ದಾರಾ ಅಂತ ನನಗೆ ಒಂದು ಡೌಟ್ ಇದೆ. ಅಂದರೆ ನೀವು ಬಾಹುಬಲಿ ಸಂದರ್ಭದಲ್ಲಿ ನೋಡ್ಬೋದು, ಎಲ್ಲ ಕಾಂಟ್ರವರ್ಸಿ ಆಗಿ ಇನ್ನೇನು ನಾಳೆ ಬಿಡುಗಡೆ ಆಗಬೇಕಾಗಿ ಇನ್ನೊಂದು ದಿವಸ ಆತ ಕಟ್ಟಪ್ಪ ಅನ್ನೋನು ಬಂದು, ಸತ್ಯರಾಜ್ ಬಂದು ಕ್ಷಮೆ ಕೇಳ್ದ. ಆಗ ಅವನ ಪ್ರಚಾರವೂ ಸಿಕ್ತು ಮತ್ತು ಕ್ಷಮೆ ಕೇಳ್ದ ಅಂತೇಳಿ ಕನ್ನಡಿಗರು ಕನ್ನಡಿಗರನ್ನ ಬಕ್ರಾ ಮಾಡಿ ಮಾಡಿಕೊಂಡ ಪ್ರಚಾರ ಸಿಕ್ತು. ಅದೇ ರೀತಿಯಾಗಿ ಇದು ಕೂಡ ಏನಾದ್ರು ಪ್ರಚಾರ ತಂತ್ರವಾ ಅಂತೇಳಿ ನನಗೆ ಅನುಮಾನ ಇದೆ. ಈ ಈ ಏನು ನಾಳೆ ಸಿನಿಮಾ ರಿಲೀಸ್ ಆಗುತ್ತೆ ಅನ್ನೋ ಹಿಂದೊಂದು ದಿವಸ ಏನಾದ್ರು ಕ್ಷಮೆ ಕೇಳಿಬಿಟ್ಟು ಒಂದಷ್ಟು ಪ್ರಚಾರ ಗಿಟ್ಟಿಸ್ಕೊಂಡ್ಬಿಡೋಣ ಅಂತ ಏನೋ ತಂತ್ರವನ್ನು ಮಾಡ್ತಾ ಇದ್ರೆ ಇವನ ಮೇಲೆ ವಾಣಿಜ್ಯ ಮಂಡಳಿ ಕಠಿಣವಾದ ಕ್ರಮವನ್ನು ಕೊಳ್ಬೇಕು, ಕೈಗೊಳ್ಳಬೇಕು. ಈ ರೀತಿಯ ಭಾಷೆಯ ವಿಚಾರವಾಗಿ ಭಾಷೆಯ ಸಾಮರಸ್ಯವನ್ನು ಕದಳಿ ಇವನ ಪ್ರಚಾರವನ್ನು ಗಿಟ್ಟಿಸ್ಕೊಂತಾ ಇದ್ದಾನೆ ಅಂದರೆ ಇವನಿಗೆ ಸರಿಯಾದ ಬುದ್ಧಿಯನ್ನು ಕಲಿಸ್ಬೇಕು ಅಂತ ನಾನು ಒತ್ತಾಯವನ್ನು ಮಾಡ್ತಾ, ಮತ್ತೆ ಇನ್ನು ಉಳಿದಿದ್ದ ನಟರುಗಳು ಏನಾಗ್ತಾ ಏನಾಗಿದ್ದೀರಪ್ಪ ನೀವು? ಮತ್ತೆ ಶಿವಣ್ಣ ಅವರು, ಶಿವಣ್ಣ ಅವರೇ, ನಿಮ್ಮ ಬಗ್ಗೆ ಕನ್ನಡಿಗರಿಗೆ ಅಪಾರವಾದಂಥ ಗೌರವ ಇದೆ. ಈ ನಿಮ್ಮನ್ನ ಯಾವ ಮಟ್ಟಕ್ಕೆ ನೋಡ್ತಾ ಇದ್ದೀವಿ ಅಂದರೆ ರಾಜಕುಮಾರ್ ನಂತರದ ಸ್ಥಾನದಲ್ಲಿ ನಿಮ್ಮನ್ನು ನೋಡ್ತಾ ಇದ್ದೀವಿ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನೀವು ಯಾವ ರೀತಿಯಾಗಿ ಸ್ಪಂದಿಸಬೇಕಾಗಿತ್ತು ಕನ್ನಡಿಗರಿಗೆ ಇಲ್ಲಿಯ ತನಕ ಸ್ಪಂದಿಸಿಲ್ಲ ಈ ವಿಚಾರದಲ್ಲಿ. ನನಗೆ ನೋವಾಗ್ತಾ ಇದೆ ಹೇಳೋದಿಕ್ಕೆ. ಡಾಕ್ಟರ್ ರಾಜ್ಕುಮಾರ್ ರವರ ಕುಡಿ ನೀವು, ಮತ್ತು ಅವ್ರ ಮೇಲಿದ್ದಂಥ ದೊಡ್ಡ ಜವಾಬ್ದಾರಿ ನಿಮ್ಮ ತಲೆ ಮೇಲೆ ಹೊತ್ಕೊಂಡು ಬಂದಿದ್ದೀರಿ. ಇದೇ ನಿಮ್ಮ ತಲೆ ಮೇಲೆ ಕರ್ನಾಟಕದ ಸಾಂಸ್ಕೃತಿಕ ರಾಯಭಾರಿಯಾಗಿ ಸದ್ಯದ ಪರಿಸ್ಥಿತಿಯಲ್ಲಿ ನಿಮ್ಮನ್ನೆಲ್ಲ ನಾವು ನೋಡ್ತಾ ಇದ್ದೀವಿ. ಕನ್ನಡಕ್ಕೆ ಯಾವನೋ ಒಬ್ಬ ನಾಲಾಯಕು ಅಯೋಗ್ಯ, ನಿಮ್ಮ ಹತ್ರ ಚೆನ್ನಾಗಿರ್ಬೋದು ಅವನು, ಈ ದೇಶಕ್ಕೆ ದೊಡ್ಡ ನಟ ಆಗ್ಬೋದು, ಕನ್ನಡವನ್ನು ಹೀಯಾಳಿಸಂದ್ರೆ ಅವನು ಯಾವನೋ ತೃಣಕ್ಕೆ ಸಮಾನ ನಮ್ಮ ಮುಂದೆ ಅಂತ ನಾಲಾಯಕು ಒಬ್ಬ ಕನ್ನಡವನ್ನ ಅವಮಾನಿಸ್ತಾ ಇದ್ದಾನೆ, ಭಾಷೆಯನ್ನ ಹೀಯಾಳಿಸ್ತಾ ಇದ್ದಾನೆ ಅಂತಂದ್ರೆ ನೀವು ಎದುರುಗಡೆ ಕೂತು ಪ್ರತಿಕ್ರಿಯಿಸದೆ ಬಂದ್ರಲ್ಲ, ನಮಗೆ ನಿಜಕ್ಕೂ ಚೂರಿ ಇರ್ದಂಗೆ ಆಗ್ತಾ ಇದೆ ಶಿವಣ್ಣ ಅವರೇ, ನಮ್ಮ ಎದೆಗೆ ಚೂರಿ ಇರ್ದಂಗೆ ಆಗ್ತಾ ಇದೆ. ನೀವು ಅಲ್ಲೇ ಆ ಕ್ಷಣದಲ್ಲೇ ಪ್ರತಿಕ್ರಿಯೆ ಕೊಡಬೇಕಾಗಿತ್ತು. ಅರೆ ಏನ್ ಮಾತಾಡ್ತಾ ಇದ್ದೀರಿ ಕಮಲ್ ಹಾಸನ್ ಅವರೇ, ನಿಮ್ಮ ಬಗ್ಗೆ, ನಿಮ್ಮ ವಯಸ್ಸಿನ ಬಗ್ಗೆ, ನಿಮ್ಮ ನಟನೆ ಬಗ್ಗೆ ನಮಗೆ ಗೌರವ ಇದೆ. ಆದ್ರೆ ಕನ್ನಡ ಭಾಷೆಯನ್ನ ನಿಮ್ಮ ಭಾಷೆಯಿಂದ ಉದಯಿಸಿದ್ದು ಅಂತ ಹೇಳ್ತಿರಲ್ಲ, ಇದು ಯಾವ ರೀತಿಯಾದಂಥ ವಾದ? ನಿಮ್ಗೇನು ಗೊತ್ತು? ಮತ್ತೆ ಆ ರೀತಿಯಾದ ಇತಿಹಾಸ ಇದ್ರೆ ನೀವು ಸೈಂಟಿಫಿಕ್ ಆಗಿ ಏನಾದರೂ ವರದಿಗಳಿದ್ರೆ ಕೊಡಿ ಅಂತ ಕೇಳಬೇಕಾದಂಥವ್ರು ನೀವು ಅಲ್ಲೇ ಖಂಡಿಸಿ ರಂಪ ಮಾಡಿದ್ರೆ ಇವತ್ತು ಕನ್ನಡಿಗರನ್ನ ನೀವು ಪ್ರತಿನಿಧಿಸ್ತಾ ಇದ್ದೀರಿ, ಕನ್ನಡಿಗರ ಹಿತವನ್ನು ಕಾಪಾಡ್ತಾ ಇದ್ದೀರಿ ಅಂತೇಳಿ ಹೆಮ್ಮೆಯಿಂದ ಹೇಳ್ಕೊಂಡು, ಆದರೆ ನೀವು ತಟಸ್ಥವಾಗಿ ಕೂತು ನಗುಮುಖದಿಂದ ಹೊರಗೆ ಬರ್ತೀರಿ, ಮತ್ತೆ ಇಲ್ಲಿಯ ತನಕ ಅದ್ರ ಬಗ್ಗೆ ಮಾತೇ ಆಡೋದಿಲ್ಲ ಅಂದ್ರೆ ಏನ್ ಶಿವಣ್ಣ ಅವರೇ ಅರ್ಥ ಇದು?
ಶಿವರಾಜ್ ಕುಮಾರ್ ಅವ್ರಿಗೆ ನಾನು ನೇರವಾದಂಥ ಪ್ರಶ್ನೆಯನ್ನ ಮಾಡ್ತಿದ್ದೀನಿ. ನಿಮಗೆ ಕಮಲ್ ಹಾಸನ್ ರವರು ಮಾಡಿದ್ದ ಸ್ಟೇಟ್ಮೆಂಟ್ಗೆ ಸಹಮತ ಇದೆಯೇ ಅಥವಾ ಇಲ್ಲವೇ? ಸ್ಪಷ್ಟವಾಗಿ ನೀವು ಸ್ಟೇಟ್ಮೆಂಟ್ ಮಾಡಲೇಬೇಕು. ನೀವು ಇದು ಸುಮ್ಮನೆ ಇರ್ಲಿಕ್ಕಾಗಲ್ಲ. ನೀವು ಜವಾಬ್ದಾರಿ ಇರುವಂಥ ವ್ಯಕ್ತಿ, ನೀವು ನನಗೆ ಇದಕ್ಕೆ ಸಂಬಂಧ ಇಲ್ಲ ಅಂತ ಸುಮ್ಮನೆ ಇರ್ಲಿಕ್ಕಾಗಲ್ಲ. ಚಿತ್ರರಂಗದಲ್ಲಿರುವಂಥ ವ್ಯಕ್ತಿ, ನಿಮ್ಮ ಮುಂದೆ ನಡೆದಿರುವಂಥ ಅಫೆನ್ಸ್ ಅದು, ನಿಮ್ಮ ಎದುರುಗಡೆ ನಡೆದಿರುವಂಥ ಅಪರಾಧ ಅದು, ಒಂದು ಕನ್ನಡವನ್ನ ನಿಮ್ಮೆದುರುಗಡೆ ಹೀಯಾಳಿಸಿರುವಂಥದ್ದು. ನೋಡಿ, ಡಾಕ್ಟರ್ ರಾಜ್ಕುಮಾರ್ನ ಕನ್ನಡಿಗರ ಆರಾಧ್ಯ ದೈವ ಅಂತೇಳಿ ನಾವು ಹೊಗಳುವಂಥದ್ದು, ನಾವು ಅಪ್ಕೊಂಡಂಥದ್ದು, ಪ್ರೀತಿಸುವಂಥದ್ದು. ಅವರ ಸತ್ತು ವರ್ಷಾನುಗಟ್ಟಲೆ ನಂತರವೂ ಕೂಡ ನಾವರ ನೆನಪಿನಲ್ಲೇ ಕನ್ನಡಿಗರು ಜೀವಿಸ್ತಾ ಇರುವಂಥ ಕಾರಣ ಏನಕ್ಕೆ ಗೊತ್ತಾ ಶಿವಣ್ಣ ಅವರೇ? ನಿಮ್ಮ ತಂದೆಯವರನ್ನ ಕೇವಲ ನಟನಾಗಿ ನೋಡಿದಿದ್ರೆ ಮತ್ತೊಬ್ರು ಇನ್ನೊಬ್ರು ಯಾರ್ಯಾರು ನಟರುಗಳಿದಾರಲ್ಲ, ದೊಡ್ಡ ದೊಡ್ಡ ನಟರು, ಆ ಥರ ಆಗ್ಬಿಡ್ತಿದ್ರು ರಾಜ್ಕುಮಾರ್. ಆದರೆ ಡಾಕ್ಟರ್ ರಾಜ್ಕುಮಾರ್ ನಟನೆಯ ಜೊತೆ ಜೊತೆಯಲ್ಲಿ ಭಾಷೆಗೆ ಗೌರವ ಕೊಟ್ಟರು. ಭಾಷೆಗೆ ಧಕ್ಕೆ ಬಂದ್ರೆ ಪಂಚೆ ಎತ್ಕಟ್ಟ ಮೇಲೆ ಬರ್ತಿದ್ರು ಬೀದಿಗೆ, ಕನ್ನಡಿಗರ ಜೊತೆ ನಿಲ್ತಿದ್ರು. ಕಾವೇರಿಗ ನಾನು ಬರ್ತೀನಿ, ಗಡಿಗ ನಾನು ಬರ್ತೀನಿ, ಭಾಷೆಗ ನಾನು ಬರ್ತೀನಿ, ಅವನು ಯಾವನ್ರಿ ತಮಿಳವನ್ ಮಾತಾಡೋನು, ಅವನು ಯಾವನ್ರಿ ಮರಾಠಿಯವನು ಮಾತಾಡೋನು ಅಂತೇಳಿ ಗಟ್ಟಿಯಾಗಿ ಕನ್ನಡದ ಪರವಾದ ನಿಲುವನ್ನ ಹೊಂದುತ್ತಾ ಇದ್ರಲ್ಲ, ಕನ್ನಡಿಗರ ಜೊತೆ ನಿಲ್ತಾ ಇದ್ರಲ್ಲ, ಈ ಕಾರಣಕ್ಕೆ ಕನ್ನಡಿಗರು ಡಾಕ್ಟರ್ ರಾಜ್ಕುಮಾರ್ನ ಇವತ್ತು ಕೂಡ ಅಪ್ಕೊಂಡಿರುವಂಥದ್ದು, ಗೌರವಿಸುವಂಥದ್ದು. ಕೇವಲ ನಟನಾಗಿದ್ದರೆ ಬರೀ ನಟನಾಗೆ ನೋಡ್ಬಿಡ್ತಿದ್ರು ರಾಜ್ಕುಮಾರ್ ಅವರನ್ನು ಕೂಡ. ನಿಮ್ಮನ್ನು ಕೂಡ ಇವತ್ತು ಜನ ಯಾತಕ್ಕೆ ಗೌರವಿಸ್ತಾರೆ ಅಂದ್ರೆ ಅಂತ ತಂದೆಯ ಹೊಟ್ಟೆಯಲ್ಲಿ ಹುಟ್ಟಿದ್ದೀರಿ ನೀವು, ಅವರ ಜವಾಬ್ದಾರಿ ನಿಮ್ಮ ಮೇಲಿದೆ. ನೀವು ಕೂಡ ಕನ್ನಡಕ್ಕೋಸ್ಕರ ಇದೇ ರೀತಿ ಸ್ಪಂದಿಸ್ತೀರಿ, ಇದೇ ರೀತಿ ದುಡಿತೀರಿ ಅನ್ನುವಂಥ ನಿರೀಕ್ಷೆಯನ್ನು ಇಟ್ಕೊಂಡೆ ಜನ ನಿಮ್ಮನ್ನು ಕೂಡ ಗೌರವಿಸ್ತಾ ಇರೋದು ಶಿವಣ್ಣ ಅವರೇ. ಆದರೆ ನೀವು ತಟಸ್ಥವಾಗಿದ್ದಿದ್ದು ನಿಜಕ್ಕೂ ಕನ್ನಡಿಗರಿಗೆ ಚೂರಿ ಇರ್ತಕ್ಕಿಂತ ಜಾಸ್ತಿ ನೋವಾಗಿದೆ. ಸುಮ್ಮನೆ ಇರಬಾರ್ದಾಗಿತ್ತು. ಆಯ್ತು, ಈಗಲಾದ್ರೂ ಸ್ಪಂದಿಸ್ಬೇಕಾಗಿತ್ತಲ್ಲ, ಈಗಲಾದ್ರೂ ಮಾತಾಡಬೇಕಾಗಿತ್ತಲ್ಲ ನೀವು. ನೋಡಿ, ಕನ್ನಡದ ಮುಂದೆ ಯಾವ ನಟನೂ ಇಲ್ಲ ಶಿವಣ್ಣ ಅವರೇ. ಶಿವರಾಜ್ ಕುಮಾರ್ ಅವರು ಕನ್ನಡದ ಮುಂದೆ ಏನೂ ಇಲ್ಲ. ಕನ್ನಡವೇ ನಮಗೆ ಸಾರ್ವಭೌಮ, ಕನ್ನಡ ಭಾಷೆಗೆ ನಮಗೆ ದೊಡ್ಡದು, ಯಾವ ಶಿವಣ್ಣನೂ ನಮಗೆ ದೊಡ್ಡದಲ್ಲ. ನಂತರ ಶಿವಣ್ಣ, ಕನ್ನಡ ಭಾಷೆಯ ನಂತರ ಶಿವಣ್ಣ ಅಂತ ಭಾಷೆಗೆ ಸ್ಪಂದಿಸ್ತಾರೆ ಅಂತೇಳಿ ನಾವು ಶಿವಣ್ಣನ ಒಪ್ಕೊಂಡಿದ್ದೀವಿ ಹೊರತು ಶಿವಣ್ಣನಿಗೋಸ್ಕರ ನಾವು ಕನ್ನಡನ ಇಟ್ಕೊಂಡಿಲ್ಲ. ಕನ್ನಡಕ್ಕೋಸ್ಕರ ಶಿವಣ್ಣ ನೆನಪಿರಬೇಕು. ಭಾಷೆ ಉಳಿದ್ರೆ ಮಾತ್ರ ಕನ್ನಡ ಚಿತ್ರರಂಗ ಉಳಿಯುತ್ತೆ, ಕನ್ನಡದ ನಟರು ಉಳಿತಾರೆ. ಭಾಷೆ ಏನೇ ಇಲ್ಲ ಅಂತಾರೆ, ನೀವು ಯಾವ ಭಾಷೆಯಲ್ಲಿ ನಟಿಸ್ತೀರಿ, ಯಾವ ಭಾಷೆಯಲ್ಲಿ ಜನರಿಗೆ ಕೋಆರ್ಡಿನೇಟ್ ಮಾಡ್ತೀರಿ? ಹಾಗಾಗಿ ಹೆಚ್ಚಿನ ಜವಾಬ್ದಾರಿ ಇದ್ದಂಥ ಶಿವಣ್ಣರವರು ಸ್ಪಂದಿಸದೇ ಇರುವಂಥದ್ದು, ಮಾತಾಡದೇ ಇರುವಂಥದ್ದು ನಾನು ಖಂಡಿಸ್ತೇನೆ, ಖಂಡಿಸ್ತೇನೆ ನಾನು. ಶಿವಣ್ಣ ಅವರು ಮಾತಾಡಬೇಕು, ನಮಗೆ ಬಹಳ ಬೇಸರ ಆಗಿದೆ. ಶಿವಣ್ಣ ಅವರು ಮಾತಾಡಬೇಕು, ಕಮಲ್ ಹಾಸನ್ ರವರ ಉದ್ದಟತನವನ್ನು ಗಟ್ಟಿ ಧ್ವನಿಯಲ್ಲಿ ಖಂಡಿಸಬೇಕು, ಖಂಡಿಸಿ ಬೀದಿಗೆ ಬರಬೇಕು. ಅವರ ನಿಮ್ಮ ಸಂಬಂಧ ಹೇಗಿದೆಯೋ ನಮಗೆ ಬೇಕಾಗಿಲ್ಲ, ನಮಗೆ ಅವಶ್ಯಕತೆನೂ ಇಲ್ಲ. ನೀವು ಅವ್ರ ಮನೇಲಿ ಇರಲಿ, ಅವ್ರು ನಿಮ್ಮ ಮನೇಲಿ ಇರಲಿ, ನಿಮ್ಮ ವೈಯಕ್ತಿಕ ಪ್ರೀತಿ ಅದು. ಆದರೆ ಕನ್ನಡದ ವಿರುದ್ಧ ಯಾವ ಕಮಲ್ ಹಾಸನ್ ಮಾತಾಡಲಿ, ಯಾವ ಚಿರಂಜೀವಿ ಮಾತಾಡಲಿ, ಯಾವನೇ ಇನ್ನೊಬ್ಬ ಮತ್ತೊಬ್ಬ ಅಮಿತಾಬ್ ಬಚ್ಚನ್ ಯಾವನೇ ಮಾತಾಡಲಿ, ನೀವು ಗಟ್ಟಿಯಾಗಿ ನಿಲ್ಲಬೇಕಾದಂಥವ್ರು ತಟಸ್ಥವಾಗಿದ್ದೀರಲ್ಲ, ಇದು ನೋವು ಕಾಡ್ತಾ ಇದೆ ನಮಗೆ, ನಮಗೆಲ್ಲ ನೋವು ಕಾಡ್ತಾ ಇದೆ. ಯಾವ ರೀತಿ ನೋವು ಹೇಳಲಿಕ್ಕೆ ಆಗ್ತಾ ಆಗದೆ ಇರುವಂಥ ನೋವು ಕಾಡ್ತಾ ಇದೆ ನೋಡಿ. ಒಂದು ತಿಳ್ಕೊಳ್ಳಿ, ನಾವು ಯಾವುದೇ ನಟರ ಬ್ಲೈಂಡ್ ಅಭಿಮಾನಿಗಳಲ್ಲ. ಕನ್ನಡಕ್ಕೆ ಏನಾದರೂ ದುಡಿದ್ನಾ ಅವನ ಅಭಿಮಾನಿಗಳಾಗಿರ್ತೀವಿ ನಾವು ಅಷ್ಟೇ. ಕನ್ನಡದ ಮುಂದೆ ಯಾವ ನಟನೂ ಇಲ್ಲ, ನಮಗೆ ಕನ್ನಡವೇ ಸಾರ್ವಭೌಮ ಅಷ್ಟೇ. ಇದನ್ನ ಸ್ಪಷ್ಟವಾಗಿ ಮನಗೊಳ್ಬೇಕು. ಏನು ಶಿವಣ್ಣ ಅವರು, ನೀವು ಆತ್ಮೀಯವಾಗಿದ್ದೀರಲ್ಲ ಶಿವಣ್ಣ ಅವರೇ, ಒಂದು ಫೋನ್ ಮಾಡಬೇಕಾಗಿತ್ತು ಇಷ್ಟು ದಿವಸ. ಈ ರೀತಿಯಾದಂಥ ರಂಪ ಆಗ್ತಾ ಇದೆ, ಕನ್ನಡ ಪರ ಹೋರಾಟಗಾರರು ಚೀ ತೂ ಅಂತ ಇದ್ದಾರೆ ಕಮಲಾಸನ್ನ, ಮೀಡಿಯಾಗಳಲ್ಲಿ ಉಗಿತಾ ಇದ್ದಾರೆ, ರಾಜಕಾರಣಿಗಳು ಉಗಿತಾ ಇದ್ದಾರೆ. ಆ ರೀತಿದ ಮತ್ತೆ ನಾನು ಮಾ ಸ್ಟೇಟ್ಮೆಂಟ್ ಮಾಡಿದ್ರೆ ಸರಿ ಅಂತ ಹೇಳ್ತಾ ಇದ್ದಾನಲ್ಲ, ಅವನಿಗೆ ಹೇಳ್ಬೇಕಾಯ್ತು, ಇಲ್ಲ ಕಣಪ್ಪ ನೀನು ಮಾಡಿರೋ ಸ್ಟೇಟ್ಮೆಂಟ್ ಸರಿ, ಆ ಥರದ್ದು ಏನಾದ್ರು ಮಾಡಿದ್ರೆ ಕಮಲ್ ಹಾಸನ್ ಅವರೇ ಕೊಡ್ರಿ, ಏನಾದ್ರು ದಾಖಲೆಗಳಿದ್ರೆ, ವೈಜ್ಞಾನಿಕವಾದಂಥ ಸಾಕ್ಷಿ ಏನಾದ್ರು ಇದ್ರೆ ಕೊಡ್ರಿ, ನಮ್ಮ ಭಾಷೆ ನಿಮ್ಮ ಭಾಷೆಯಿಂದ ಹುಟ್ಟಿತ್ತು ಅಂತ ಏನಾದ್ರು ಸಾಕ್ಷಿ ಇದ್ರೆ ಕೊಡ್ರಿ. ಅಥವಾ ಶಿವಣ್ಣರವರು ಭಾಷಾ ತಜ್ಞರ ಹತ್ರ ಕೆಲವು ಸಾಹಿತಿಗಳ ಹತ್ರ ಮಾತಾಡಿ ಒಂದಷ್ಟು ವಿಷಯಗಳನ್ನ ತಿಳ್ಕೊಂಡು ಅದೇ ವಿಷಯವನ್ನು ಆ ರೀತಿ ಆತನಿಗೆ ಹೇಳಬೇಕು. ಇಲ್ಲ ಕಣಪ್ಪ, ನಮ್ಮದು ನಿಮ್ಮದು ಸೋದರ ಸಂಬಂಧ ಇರುವಂಥ ಭಾಷೆಗಳು, ದ್ರಾವಿಡ ಮೂಲದ ಭಾಷೆಗಳು, ತಾಯಿ ಸಂಬಂಧ ಇರುವಂಥ ಭಾಷೆಗಳಲ್ಲ ಕಣಪ್ಪ ಅಂತ ತಿಳಿ ಹೇಳಬೇಕು. ಮತ್ತೆ ನಿಮ್ಮ ಭಾಷೆಯ ತಜ್ಞರ ಹತ್ರ ತಮಿಳುನಾಡಲ್ಲಿ ತಿಳ್ಕೊಂಡು ಸ್ಟೇಟ್ಮೆಂಟ್ ಮಾಡಿ ಕಮಲ್ ಹಾಸನ್ ಅವರೇ, ಭಾಳ ಡ್ಯಾಮೇಜ್ ಆಗುತ್ತೆ. ಕನ್ನಡದ ವಿಚಾರದಲ್ಲಿ ನಾನು ರಾಜಿ ಇಲ್ಲ, ನಮ್ಮ ನಿಮ್ಮನ್ನ ಸಂಬಂಧ ಗಟ್ಟಿಯಾಗಿರಲಿ, ಅದರ ಕನ್ನಡದ ವಿಚಾರದಲ್ಲಿ ನಾನು ರಾಜಿ ಇಲ್ಲ. ಭಾಷೆಯನ್ನು ಹೀಯಾಳಿಸಿದ್ರೆ ನಾನು ಸಹಿಸಲಾರೆ. ನನ್ನ ತಂದೆ ಕಾಲದಿಂದಲೂ ಇದೇ ರೀತಿ ಬಂದಿದೆ, ನಾನು ಕೂಡ ಅದೇ ರೀತಿ ಬದುಕ್ತೀನಿ, ಅದೇ ರೀತಿ ಕನ್ನಡಿಗರಿಗೆ ನಿಷ್ಠನಾಗಿರ್ತೀನಿ ಅಂತ ಒಂದು ಸ್ಟೇಟ್ಮೆಂಟನ್ನು ಇವತ್ತು ನೀವು ಮಾಡಿದ್ರೆ ನಾವೆಲ್ಲ ನಿಮ್ಮ ಜೊತೆ ಇರ್ತೀವಿ ಶಿವಣ್ಣವರೇ. ದಯವಿಟ್ಟು ಈ ರೀತಿ ಅಂತ ಒಂದು ಸ್ಟೇಟ್ಮೆಂಟನ್ನು ನಿಮ್ಮ ಹತ್ರ ನಿರೀಕ್ಷೆ ಮಾಡ್ತಾ ಇದ್ದೀವಿ. ನಂತರ ನೋಡೋಣ, ನಾಳೆ ನಾಳ್ದು ನೋಡಿಕೊಂಡು ಏನು ಮಾಡ. ಮತ್ತೆ ಆ ಅಯೋಗ್ಯ, ಆ ನಾಲಾಯಕ, ಅವಿವೇಕಿ, ಆ ಬೇಕೋಪ, ಆ ಕೊಂಗಂದು ನಾವು ಇಲ್ಲಿ ಬಿಡುಗಡೆ ಮಾಡಲಿಕ್ಕೆ ಬಿಡೋದಿಲ್ಲ ಸಿನಿಮಾ. ಆತ ಕ್ಷಮೆ ಕೇಳ್ತಾನ, ಕೇಳಲಿ, ನಂತರ ಯೋಚನೆ ಮಾಡೋಣ. ಆದರೆ ಆತನ ಉದ್ದಟತನ ಮಾತುಗಳಿದಾವಲ್ಲ, ತೀರಾ ಅತಿರೇಕ ಆಗಿದೆ. ಆದರೆ ಒಂದು ವೇಳೆ ಅವನೇನಾದರೂ ಅವನ ಸಿನಿಮಾ ಹಿಂದೊಂದು ದಿವಸ ಕ್ಷಮೆ ಕೇಳಿ ಅವನು ಪ್ರಚಾರ ಗಿಟ್ಸ್ಕೊಳ್ಳೋಂಥ ತೇವಲೇನನ್ನು ಮಾಡಿದರೆ ಆಗಲೂ ಕೂಡ ಅವನ ಸಿನಿಮಾವನ್ನು ಬಿಡುಗಡೆ ಮಾಡಲಿಕ್ಕೆ ನಾವು ವಿರೋಧ ಮಾಡ್ತೀವಿ, ಒಂದಿರಲಿ. ಮತ್ತೆ ಈ ರೀತಿಯಾದ ಸ್ಟೇಟ್ಮೆಂಟನ್ನು ಮಾಡಿದ್ದಾನೆ, ಕನ್ನಡದ ನಟರೆಲ್ಲ ಸತ್ತೋಗಿದ್ದೀರೇನಪ್ಪ? ದರ್ಶನ್, ಸುದೀಪ್, ಉಪೇಂದ್ರ, ಯಶ್, ಇನ್ನು ಪ್ರಮುಖವಾದಂಥ ನಟರುಗಳು ಏನಾಗಿದ್ದೀರಿ ನೀವು? ಸತ್ತೋಗಿದ್ದೀರಾ? ನಿಮ್ಮ ಭಾಷಾಭಿಮಾನ ಏನಾಗಿದೆ? ಈ ಭಾಷೆಯಿಂದ ಬದುಕ್ತಾ ಇಲ್ವಾ ನೀವು? ಈ ಭಾಷೆಯಿಂದ ಅನ್ನ ತಿಂತಾ ಇಲ್ವಾ ನೀವು? ಈ ಭಾಷೆಯ ಜನರು ತಾನೇ ನಿಮಗೆ ಜೀವನ ಕಟ್ಕೊಟ್ಟಿದ್ದು. ಈ ಭಾಷೆಯನ್ನು ಹೀಯಾಳಿಸ್ತಾ ಇದ್ದಾರೆ ಯಾವನೋ ಬೀದಿಲಿ ಹೋಗ್ತಾ ಇರೋನು, ಯಾವನೋ ಪಕ್ಕದ ರಾಜ್ಯದವನು ಅಂತಂದ್ರೆ ನೀವು ಸುಮ್ಮನೆ ಕೂತಿದ್ದೀರ ಅಂದ್ರೆ ನಿಮ್ಮನ್ನ, ನಿಮ್ಮ ಸಿನಿಮಾಗಳನ್ನ ನೋಡಬೇಕಾ? ನಿಮ್ಮನ್ನ ಗೌರವಿಸ್ಬೇಕಾ? ನಿಮ್ಮನ್ನ ಪ್ರೋತ್ಸಾಹ ಮಾಡಬೇಕಾ? ಕನ್ನಡದ ವಿಚಾರವಾಗಿ ಏನೇ ಆದರೂ, ಕನ್ನಡದ ನಾಡು ನುಡಿ ವಿಚಾರವಾಗಿ ಏನೇ ಆದರೂ ಕನ್ನಡದ ನಟರು ಇತ್ತೀಚೆಗೆ ತಮ್ಮ ಸಂವೇದನೆಯನ್ನೇ ಕಲ್ತ್ಕೊಂಡ್ಬಿಟ್ಟಿದ್ದಾರೆ. ಮಾತಾಡುವಂಥ ಇಚ್ಛಾಶಕ್ತಿಯನ್ನೇ ಇಲ್ಲ ನಿಮ್ಮ ಹತ್ರ. ಕೇವಲ ದುಡ್ಡಿಗೋಸ್ಕರ ಸಾಯ್ತಾ ಇದ್ದೀರಿ. ದುಡ್ಡಿಗೋಸ್ಕರ ಕನ್ನಡದ ಸಿನಿಮಾ ಮಾಡಿ ಜನ ಬಂದು ನೋಡಬೇಕು. ಭಾಷೆಗೆ ಸಮಸ್ಯೆ ಆದ್ರೆ ಮಾತ್ರ ನೀವು ಬೀದಿಗೆ ಬರಬಾರ್ದು. ಡಾಕ್ಟರ್ ರಾಜ್ಕುಮಾರ್ ನೋಡಿ ಕಲೀರಯ್ಯ, ರಾಜ್ಕುಮಾರ್ ಹೆಂಗ್ ಬದುಕಿದ್ರು ಹಂಗೆ ಬದುಕ್ರಯ್ಯ. ಇವತ್ತು ಕನ್ನಡಕ್ಕೆ ಅನ್ಯಾಯ ಆಗಿದೆ, ಕಮಲ್ ಹಾಸನ್ ಅನ್ನುವಂಥ ಒಬ್ಬ ಅಯೋಗ್ಯ ಮಾತಾಡಿದಾನೆ, ಮಾತಾಡಿ ಸ್ಟೇಟ್ಮೆಂಟ್ ಅನ್ನ ಮಾಡಿ ಅವನನ್ನು ಖಂಡಿಸಿ ಅವನಿಗೆ ಸರಿಯಾಗಿ ಬುದ್ಧಿಯನ್ನು ಕಲಿಸುವಂಥ ಕೆಲಸವನ್ನು ಮಾಡಿ.
ಇಲ್ಲ ಅಂದರೆ ನಿಮ್ಗಳಿಗೂ ಕೂಡ ನಿಮ್ಮ ಕಾರ್ಯಕ್ರಮಗಳಲ್ಲಿ ಕಬ್ಬೌಟುಗಳನ್ನ ಪ್ರದರ್ಶನ ಮಾಡಬೇಕು, ನೀವು ಸಿನಿಮಾಗಳನ್ನು ಕೂಡ ಮಾಡೋದಕ್ಕೆ ನಾವು ತಡೆ ಒಡ್ಬೇಕಾಗುತ್ತೆ ಕನ್ನಡ ಪರ ಹೋರಾಟಗಾರರು ಅಂತ ಎಚ್ಚರಿಕೆಯನ್ನು ಕೊಡ್ತಾ ನೋಡೋಣ ಇನ್ನು ನಾಳೆ ನಾಳದ್ದು. ಸ್ನೇಹಿತರೆ, ಒಂದು ಕೊನೆಯದಾಗಿ ಹೇಳಲಿಕ್ಕೆ ಬಯಸ್ತೀನಿ. ಪುನಃ ನಾವು ಡಾಕ್ಟರ್ ರಾಜ್ಕುಮಾರನ್ನ ಅಭಿಮಾನಿಸೋದು ಯಾಕೆಂದರೆ ನಟ ಅನ್ನುವಂಥ ಕಾರಣಕ್ಕಲ್ಲ. ನಟನ ಜೊತೆಯಲ್ಲಿ ಆ ಡಾಕ್ಟರ್ ರಾಜ್ಕುಮಾರ್ ಕನ್ನಡವನ್ನು ಅಪ್ಕೊಂಡಿದ್ರು, ಭಾಷೆಯನ್ನು ಅಪ್ಕೊಂಡಿದ್ರು, ಭಾಷೆಗೆ ಗೌರವ ಕೊಟ್ಟರು. ಹಾಗಾಗಿ ಕನ್ನಡಿಗರು ಅವ್ರನ್ನ ಅಪ್ಕೊಂಡ್ವಿ, ಪ್ರೀತಿಸಿದ್ವಿ, ಆರಾಧಿಸ್ತಾ ಇದ್ದೀವಿ. ಇವತ್ತಿರುವಂಥ ನಟರು ಕೂಡ ಕೇವಲ ನಟರಾದರೆ ನಿಮ್ಮನ್ನ ಯಾವನು ಕೇರ್ ಮಾಡಲ್ಲ. ಯಾವನೇ ದೊಡ್ಡ ನಟ ಆಗ್ಬೋದು, ಯಾವನೇ ಸಣ್ಣ ನಟ ಆಗ್ಬೋದು, ನೀವು ನಿಮ್ಮ ನಟನೆಯ ಜೊತೆ ಭಾಷೆಯ ಅಭಿಮಾನವನ್ನು ಬೆಳೆಸ್ಕೊಂಡು ಭಾಷೆಗೆ ಧಕ್ಕೆ ಆದಾಗ ನೀವು ಬೀದಿಗಿಳಿಬೇಕು. ಅವ್ರನ್ನ ಅದ್ರ ಜೊತೆ ನಿಂತರೆ ಮಾತ್ರ, ಅಂಥವ್ರ ಜೊತೆ ಮಾತ್ರ ಕನ್ನಡಿಗರು, ಕನ್ನಡ ಪರ ಹೋರಾಟಗಾರರು ಇನ್ನು ಮೇಲೆ ನಿಲ್ತಾರೆ ಅನ್ನುವಂಥ ಮಾತನ್ನು ಹೇಳ್ತಾ, ಕಮಲ್ ಹಾಸನ್ ಕ್ಷಮೆಯನ್ನ ಯಾಚಿಸಲೇಬೇಕು. ಇಲ್ಲಾಂದ್ರೆ ಅವನ ಸಿನಿಮಾ ಯಾವುದೇ ಕಾರಣಕ್ಕೂ ಕರ್ನಾಟಕದಲ್ಲಿ ಬಿಡುಗಡೆ ಆಗ್ಲಿಕ್ಕೆ ಬಿಡೋದಿಲ್ಲ. ರಕ್ತದ ಓಕುಳಿ ನಡೆದ್ರೂ ಪರವಾಗಿಲ್ಲ, ಒಂದು ಸಿನಿಮಾ ಇಲ್ಲಿ ಒಂದು ಥಿಯೇಟ್ರಲ್ಲಿ ಬಿಡುಗಡೆ ಆಗಲಿಕ್ಕೆ ಕನ್ನಡ ಪರ ಹೋರಾಟಗಾರರು ಬಿಡೋದಿಲ್ಲ ಅನ್ನುವಂಥ ಮಾತನ್ನು ಮಾ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಕಮಲ್ ಹಾಸನ್ಗೆ ಗಟ್ಟಿಯಾದ ಎಚ್ಚರಿಕೆ ಕನ್ನಡಿಗರು ಕೊಡೋಣ. ಆತ ಕ್ಷಮೆಯನ್ನು ಯಾಚಿ, ತಲೆ ಬಗ್ಸೋದು ನಮಗೆ ಗೊತ್ತಿದೆ, ತಲೆ ಹೆಂಗ್ ಬಗ್ಗಿಸ್ಬೇಕು, ನಿಂದು ನಡ ಹೆಂಗೆ ಬಗ್ಗಿಸ್ಬೇಕು, ಕನ್ನಡಿಗರ ತಂಟೆಗೆ ಬಂದರೆ ಹೇಗೆ ನಿನ್ನ ಬಗ್ಗಿ ಬಡಿಬೇಕು ಅನ್ನೋದು ಕನ್ನಡಿಗರಿಗೆ ಗೊತ್ತಿದೆ ಅಂತ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.